ದೀಪಿಕಾ ಪಡುಕೋಣೆ ಮತ್ತು ಸಿದ್ಧಾರ್ಥ್ ಮಲ್ಯವರ ಕಥೆ ವಿಷಯಗಳ ಸಂಗತಿ. ಇಂದು ಖುಷಿಯಿಂದ ಪರಿಸ್ಥಾನವರ ನಾಟಿ ದೀಪಿಕಾ ಪಡುಕೋಣೆ. ಆದರೆ ತಮ್ಮ ವೈಯಕ್ತಿಕ ಜೀವನದ ಕುರಿತು ಒಂದು ಕಾಲ ದೀಪಿಕಾ ಸುದ್ದಿಯಲ್ಲಿದ್ದುವಂತೆ. ಕೆಲ ವರ್ಷಗಳ ಹಿಂದೆ ಆಕೆ ಕೈಗಾರಿಕೋದ್ಯಮಿ ವಿಜಯ ಮಳಿಯರ ಮಗ ಸಿದ್ಧಾರ್ಥ್ ಮಳಿಯವರೊಂದಿಗೆ ಸಂಬಂಧವಿದ್ದವಾರಿಗೆ ಸುದ್ದಿಯಲ್ಲಿದ್ದರೆ. ಭವತ್ ಇಬ್ಬರು ಪರಸ್ಪರ ಪ್ರೀತಿಸುವುದು ಅಂತ ಹೊಂದಿದ್ದರೆ. ಬಹಳಕ್ಕೂ ಬಹು ಸ್ಥಳಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಂಡರು. ಆದರೆ ಈ ಸಂಬಂಧವು ಮೋಗುತ್ತಿತ್ತು, ಅವರಿಬ್ಬರು ಬೇರ್ಪಟ್ಟರು. ನಂತರ ದೀಪಿಕಾ ಹಾಸ್ಪಿಟಲಲ್ಲೂ ಬೇಲೆದ್ದಿರೋ ಅಪ್ಕಮಿಂಗ್ ವಿವಾಹ ಅವರ ಶಬ್ದಗಳ ಕುಟುಂಬಕಾನರಿತ ಆವಾಗ ಹಗುನಪ್ಪಡ ತಮ್ಮ ಸಂಬಂಧದಿಂದ ಅವರಿಬ್ಬರು ಬೇರ್ಪಟ್ಟರು. ಸಂವರ್ಧನಾದ ಮೈಥಿ ಬೇರ್ಪಡೆದಾಗ ದೀಪಿಕಾ ಹೇಳಿದ್ದ ಸಿದ್ಧಾರ್ಥ್ ಅವರ ನಡವಳಿಕೆಯ ಮೂಲವೀಷ್ಟಮ ಬಗ್ಗೆ ಕೇವಾಗಿಯುಗದಿಂದ ತಿಟಿಕೆಲಿ ಚಾಂದ್ರಿಗೆ ಕೊಂಡಂದ್ರು. ಪಕ್ಷೇಕತೀತರನಾಗಿರೋ ನನ್ನ ಮೂಲೆದಿಂದ ಉಡಿಷ್ಟಿತಿದ್ದು ಬಳೆಯಾದ ದೀಪಿಕಾ ಸಿದ್ಧಾರ್ಥು ದೂತ್ವ ಸಂಘ ಆಬಿದ್ದ. ಇದನ್ನು ಬಿಟ್ಟರೆ ದೀಪಿಕವರ ಕೆಲ್ಲರೂ ಅನೇಕ ಕೋಶಿತಗಳನ್ನ ಆಯ್ದು ಅವರ ಬಳಿ ಅವರ ನಡವಳಿಕೆಯಲ್ಲಿ ನಿಮಿಷಿ ಶಹೋಸವಳಿಲ್ಲದೆ ಕಿಂಗ್ಫಿಶರ್ ಕ್ಯಾಲೆಂಡರ್ ಬುಡಿಗೆ ದೀಪಿಕಾ ಪಡಮಾಟಮ ಕ್ಯಾಲೆಂಡರಲ್ಲೂ ಹೆದಾರಾಗಿದ್ದ. ಈ ಕಾರ್ಯಕ್ರಮವನ್ನ ಅನೇಕ ಸೆಲೆಬ್ರಿಟಿಗಳ ವೃತ್ತಿ ಜೀವನಕ್ಕೆ ವಿಭಿನ್ನ ದಿಕ್ಕನ್ನು ನೀಡಿದೆ. ಅಂತಿಮಗೆ ಅವರು ಪ್ರತ್ಯೇಕ ಯಾನವನ್ನ ಆರಿಸಿಕೊಂಡಿದ್ದರು. ಇದು ದೀಪಿಕಾ ಅವರ ಜೀವನದಲ್ಲಿ ಒಂದು ದೊಡ್ಡ ಪರಿವರ್ತನೆಯಾಗಿತ್ತು. ಇನ್ನಷ್ಟು ಸಿನಿಮಾ ಮಾಹಿತಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ www.p7kannada.com/entertainment.